ಜೋರು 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 ಜೋರು, ಇವನ ನಡಿಗೆ ಎಂಥ ಜೋರು, ಸ್ಟಾರ್ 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 ಸ್ಟಾರ್, ಇವನೇ ನಮ್ಮ ಕ್ರೇಜಿ ಸ್ಟಾರ್.
ಸಾವಿರ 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 ತಾರೆಯ ಊರಿನ ತೇರನ್ನು ತೇರುತ್ತ ಸಾಗಿದ ಭೂಮಿಯ ಚಂದ ಮಾಮ ಈತನು ಯಾರಿವ ಯಾರಿವ? ಹಾಡ ಹಾಡೋ ಗಿಣಿ ರಾಮ ಮಾಮರ ಕೋಗಿಲೆ ನಾಚುವ ಗಾಯಕ ಇವ ಶ್ರುತಿ ಸುಧಾಲಯ ಜತಿ ಗತಿ ಸ್ವರಾಲಯ ಜನ ಮನ ಗೆದ್ದು ಬಂದ ಚಿತ್ತ ಚೋರ್ನಾಗಿಂತ ಗಾಯಕ ಲೋಕದ ಪ್ರೀತಿಯ ನಾಯಕ ದಿನ ದಿನ ಸನ್ಮಾನ ಚಪ್ಪಾಳೆಯ ತಂದಾನ. ಮೈಸೂರಲ್ಲೂ ಮಂಡ್ಯದಲ್ಲೂ ಬೆಂಗಳೂರಲ್ಲೂ ಮಂಗಳೂರಲ್ಲೂ ಹುಬ್ಳಿಯಲ್ಲೂ ಬೆಳಗಾವಲ್ಲೂ ಹುಡುಗ ಯಮಕ.
भारत माता की, बोलो कांग्रेस पार्टी की, बोलो कांग्रेस पार्टी की, बोलो कांग्रेस पार्टी की. ಈಗ ಉದ್ದೇಶಿಸಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಸಚಿವರು ಆಗಿರ್ತಕ್ಕ ಹಿರಿಯರು ನಮ್ಮ ವಿ ಮುನಿಯಪ್ಪಣ್ಣವರು ಎರಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈಗ ವಿ ಮುನಿಯಪ್ಪಣ್ಣವರು ಎರಡು ಮಾತು ಮಾತಾಡ್ತಾರೆ.
ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಇಷ್ಟು ಕಾಂಗ್ರೆಸ್ ಪಕ್ಷ ನಾವೆಲ್ಲರೂ ಕೂಡ ಈಗ ಒಗ್ಗಟ್ಟಾಗಿ ಹೋಗ್ತಾ ಇದೀವಿ. ಯಾವುದೇ ಬಣಗಳು ಬೇಡ, ಏನೇ ಆಗಲಿ. ಇವತ್ತು ಕೆ.ವಿ.ಗೌತಮ್ ಅವರು ನಮ್ಮ ಲೋಕಸಭಾ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಅವರನ್ನ 1 ಲಕ್ಷಕ್ಕೂ ಹೆಚ್ಚಿನ ಓಟ್ ಕೊಡೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸೋದಕ್ಕೆ, ಕಾಂಗ್ರೆಸ್ ಪಕ್ಷವನ್ನ ಮತ್ತಷ್ಟು ಬಲಪಡಿಸೋದಕ್ಕೆ ನಾವೆಲ್ಲರೂ ಕೂಡ ಪಣ ತರಬೇಕಾಗಿದೆ. ಇನ್ನೇನು ಸದ್ಯದಲ್ಲೇ ನಮ್ಮ ಸಿದ್ದರಾಮಯ್ಯವರು, ಅಣ್ಣಾರವರು ಸದ್ಯದಲ್ಲೇ ಈಗ ಇನ್ನೊಂದು 5 ನಿಮಿಷಗಳಲ್ಲಿ ಆಗಮಿಸಲಿದ್ದಾರೆ.
ಯಾರ ಅಕೌಂಟ್ಗೂ ಹಾಕ್ಲಿಲ್ಲ. ನಿಮಗೆಲ್ಲ 15 ಲಕ್ಷ ಬಂದಿದ್ಯಾ? ಬಂದಿದ್ಯಾ 15 ಲಕ್ಷ? ಮತ್ ನರೇಂದ್ರ ಮೋದಿ 10 ವರ್ಷ ಆಡಳಿತ ಮಾಡಿ ಸುಳ್ಳು ಹೇಳಿದ್ರು ಅಲ್ವಾ? ಆಮೇಲೆ ಈ ದೇಶದ ನಿರುದ್ಯೋಗಿ ಯುವಕ ಯುವತಿಯರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೇನೆ, 2 ಕೋಟಿ ಉದ್ಯೋಗಗಳು, ನಿರುದ್ಯೋಗದ ಸಮಸ್ಯೆಯನ್ನ ಬಗೆಹರಿಸ್ತೇನೆ ಅಂತ ಹೇಳಿ ಜನರಿಗೆ ಆಶ್ವಾಸನೆ ಕೊಟ್ಟು ಭ್ರಮಾಲೋಕವನ್ನ ಸೃಷ್ಟಿ ಮಾಡಿದ್ರು. ಈಗ 10 ವರ್ಷಗಳಾಯ್ತು.